ಕೊಡ್ತೀನಿ. ಈಗ ತುಮಕೂರಿನಲ್ಲಿ ಹೈನುಗಾರಿಕೆ ಮಾಡ್ತಾ ಇದಾರಲ್ಲ ಜನ, ಹಾಲು ಕರಿತಾ ಇದಾರಲ್ಲ, ಆ ಹಾಲನ್ನ ಮಾರಾಟ ನಮ್ಮ ಕುದೂರಿನಲ್ಲಿ ಮಾಡ್ತಾವ್ರೆ. ತುಮಕೂರು ಹಾಲು ಉತ್ಪನ್ನ ಐತಲ್ಲ, ಅದ್ರ ಮಾರಾಟ ಬೆಂಗಳೂರಿನಲ್ಲಿ ಅರ್ಧ ಭಾಗ, ಅದರಲ್ಲಿ ಕುದೂರಿನಲ್ಲಿ ನಮ್ಮ ತಾಲೂಕಿನಲ್ಲೇ ಮಾಡ್ತಾವ್ರೆ. ನಾವು ಅದನ್ನೇನಾರ ತಡೆದು ನಿಲ್ಸಿದ್ರೆ, ನಿಮ್ಮ ಮಾರಾಟ ನಿಮ್ಮ ಅವಶ್ಯಕತೆ ಇಲ್ಲ, ನಿಮ್ಮ ಹಾಲಿನ ಅವಶ್ಯಕತೆ ನಮಗಿಲ್ಲ ಅಂತ ತಡೆದು ನಿಲ್ಸಿದ್ರೆ ಅದರಿಂದ ಹಾನಿ ಆಗ್ತಕ್ಕಂಥದ್ದು ಯಾರಿಗೆ? ತುಮಕೂರಿನ ರೈತರಿಗೆ ಅಲ್ವಾ? ಅದನ್ನು ಮಾಡ್ಬೇಕಾ ನಾವು? ಆಯ್ತಪ್ಪ, ನಿಮ್ಮ ನೀರು ನಿಮ್ಮ ನೀರು ನೀವೇ ಮಡಿಕೊಳ್ಳಿ, ನಿಮ್ಮ ಹಾಲು ನೀವೇ ಮಡಿಕೊಳ್ಳಿ ಅಂತ ಹೇಳ್ಬಿಟ್ರೆ ನಾವು ರೈತರಿಗೆ ತೊಂದರೆ ಆಗಲ್ವ ಇದರಿಂದ? ರಾಜಣ್ಣ ಅವ್ರಿಗೆ ಸ್ವಲ್ಪ ವಿವೇಚನೆಯಿಂದ, ಅವ್ರು ಹಿರಿಯ ಶ ಹಿರಿಯ ಮಂತ್ರಿಗಳಿದ್ದಾರೆ, ಸ್ವಲ್ಪ ವಿವೇಚನೆ ಇಟ್ಕೊಂಡು ಮಾತಾಡಬೇಕು. ಅವ್ರು ಹಂಗೆಲ್ಲ ಮಾತಾಡಬಾರ್ದು, ಬಾಲಿಶ ಹೇಳಿಕೆಗಳನ್ನ ದಯಮಾಡಿ ಅವ್ರು ಕೊಡಬಾರ್ದು ಅಂತ ಮನವಿ ಮಾಡ್ತೀವಿ. ಅದೇನಾದರೂ ಹೇಳೋದಿದ್ರೆ ಅವರೊಬ್ಬ ಸರ್ಕಾರದ ಸರ್ಕಾರದಲ್ಲಿರ್ತಕ್ಕಂಥವ್ರು ಎಲ್ಲರ ನಾಲ್ಕು ಕಡೆ ಎಲ್ಲರನ್ನೂ ಕರೆಸಿ ಮಾತಾಡಲಿ. ಏ ಕೊಡೋದೇ ಇಲ್ಲ ಕಣ್ರಿ, ಬಿಡೋದೇ ಇಲ್ಲ ಕಣ್ರಿ ಅಂದರೆ ಈಗ ಹಾಲು ಹಾಲು ಮಾರಾಟ ಮಾಡ್ತಾವ್ರೆ. ತುಮಕೂರಿನ ಹಾಲು ಒಕ್ಕೂಟದಿಂದ ನಮ್ಮ ಬೆಂಗಳೂರು ಜಿಲ್ಲೆಯಲ್ಲಿ ಅರ್ಧ ಭಾಗ, ನಮ್ಮ ಬೆಂಗಳೂರು ನಗರದಲ್ಲಿ ಅರ್ಧ ಭಾಗ ಮಾರ್ತಾವ್ರೆ. ಹಂಗಾರೆ ನಾವು ಅದನ್ನು ತಡೆದ್ಬಿಡ್ತೀವಿ, ಹಂಗಾರೆ ನೀವು ಯಾಕೆ ತತ್ತೀರ ಅಂತ ತಡಿಬೋದಾ ನಾವು? ಒಕ್ಕೂಟದ ವ್ಯವಸ್ಥೆ ರೀ ಇದು. ಯಾರಿಗೆ ಯಾರು ಏನು, ನಾವು ಒಂದೇ ಒಂದೇ ದೇಶದಲ್ಲಿ ಒಂದೇ ರಾಜ್ಯದಲ್ಲಿ ಬದುಕ್ತಾ ಇರೋರು ನಾವು. ಒಕ್ಕೂಟದ ವ್ಯವಸ್ಥೆಯಲ್ಲಿ ಒಬ್ಬ ಹಿರಿಯ ಮಂತ್ರಿಯಾಗಿ ಈ ಥರ ಕ್ಷುಲ್ಲಕ ಹೇಳಿಕೆಗಳನ್ನ ಕೊಡಬಾರ್ದು ಅಂತ ಮನವಿ ಮಾಡ್ತೀನಿ. ಇಂಥ ಚಿಲ್ಲರೆ ಹೇಳಿಕೆಗಳನ್ನ ರಾಜಣ್ಣವ್ರು ಕೊಡಬಾರ್ದು, ಏನೋ ತೆವಲು ತೀರ್ಸ್ಕೊಳ್ಳೋಕ್ಕೆ ಮಾತಾಡಬಾರ್ದು ಅಂತ ಮನವಿ ಮಾಡ್ತೀನಿ. ಕೈ ಮುಗಿದು ಮನವಿ ಮಾಡ್ತೀನಿ.